ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಮಹಾಗಣಾಧಿಪತಿಯನ್ನು ಪ್ರಾರ್ಥಿಸುತ್ತಾ, ಜನ್ಮದಾತರನ್ನ, ವಿದ್ಯಾಗುರುಗಳನ್ನು, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ಪ್ರೇಕ್ಷಕ ಮಹಾಶಯರ, ಸಮಸ್ತ ಗುರುವರ್ಗದ ಹಿರಿಯರ, ಮುದ್ದು ಮಕ್ಕಳ, ದೇಶದ ರೈತಾಪಿ ವರ್ಗದವರ, ಸೈನಿಕ ವರ್ಗದವರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ವರ್ಷ ಭವಿಷ್ಯದ ಒಂದು ಗಮನವನ್ನು ಹರಿಸುವಾಗ ಈಗ ಕನ್ಯಾ ರಾಶಿಯತ್ತ ಗಮನವನ್ನು ಹರಿಸೋಣ. ಈ ಕನ್ಯಾ ರಾಶಿಯ ಅಧಿಪತಿಯು ಬುಧನಾಗಿದ್ದು, ರಾಶಿಯವರ ಈ ರಾಶಿಯವರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯುಗಾದಿಯ ಫಲಾಫಲಗಳನ್ನು ನೋಡುವುದಾದರೆ, ಈವರೆಗೆ ಈವರೆಗೂ ಅಷ್ಟಮದಲ್ಲಿದ್ದ ಸ್ಥಿತನಾಗಿದ್ದ ಗುರುವು ಭಾಗ್ಯಸ್ಥಾನವನ್ನು ಪ್ರವೇಶಿಸುತ್ತಿದ್ದಾನೆ. ಆರನೇ ಮನೆಯಲ್ಲಿ ಶನೀಶ್ವರನು ಸ್ಥಿತನಾಗಿದ್ದು, ಒಂದನೇ ಕೇತು, ಏಳರಲ್ಲಿ ರಾಹು ಸಂಚಾರ ಮಾಡುತ್ತಿದ್ದಾರೆ. ಕುಟುಂಬದಲ್ಲಿ ಸ್ವಲ್ಪ ಏರುಪೇರು ಕಂಡರೂ ಸಹ ಗುರುವಿನಿಂದ ಭಾಗ್ಯೋದಯವನ್ನು ಕಾಣುವ ಯೋಗ. ಕುಟುಂಬದಲ್ಲಿ ಪ್ರೀತಿಯ ವಾತ್ಸಲ್ಯದ ವಾತಾವರಣ ಕಂಡುಬರುತ್ತದೆ. ನಿಮ್ಮ ಬುದ್ಧಿ, ಜ್ಞಾನ, ಚಾತುರ್ಯಕ್ಕೆ ಇಂಬು ಕೊಡುವಂಥ ಗುರು ನಿಮ್ಮ ರಾಶಿಯಲ್ಲಿ ಉತ್ತಮ ನಿಮ್ಮ ರಾಶಿಗೆ ಉತ್ತಮ ಫಲವನ್ನು ನೀಡುವವನಿದ್ದಾನೆ. ಕೆಲವು ನೈಪುಣ್ಯತೆಗಳಿಂದ ಉತ್ತಮ ವಿಜಯ ಸಾಫಲ್ಯತೆಗಳನ್ನು ಪಡೆಯುತ್ತೀರಿ. ಜೊತೆ ಜೊತೆಗೆ ಪೂರ್ವ ಪಿತ್ರಾರ್ಜಿತ ಪುಣ್ಯಗಳು ಸಂಪೂರ್ಣವಾಗಿ ಅನುಭವಕ್ಕೆ ಬರುವ ಯೋಗ ನಿಮ್ಮದಾಗಲಿದೆ. ನಿಮ್ಮ ಆರ್ಥಿಕ ಸಮಸ್ಯೆಗೆ ಬ್ರೇಕ್ ಹಾಕಿ ಅಭಿವೃದ್ಧಿ ಹೊಂದುವತ್ತ ದಿವ್ಯ ಯೋಗವಿದೆ. ಆರೋಗ್ಯದಲ್ಲಿ ಸಂಪೂರ್ಣ ಅಭಿವೃದ್ಧಿಯಾಗುವ ಯೋಗ, ಮುಟ್ಟಿದ್ದೆಲ್ಲ ಚಿನ್ನವಾಗುವ ಯೋಗವೆಂದೇ ಹೇಳಬಹುದು. ಅಂದುಕೊಂಡ ಕೆಲಸಗಳು ಪರಿಪೂರ್ಣವಾಗಿ ನೆರವೇರುತ್ತವೆ. ಇದರಲ್ಲಿ ಯಾವ ಅನುಮಾನವೂ ಬೇಡ. ಯಾಕೆಂದರೆ ಗುರು ಶನಿ ಇಂದ ಅತ್ಯಂತ ಶುಭ ದೃಷ್ಟಿಯ ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಉತ್ತಮ ಸಾಕ್ಷಾತ್ಕಾರ ಕಾಣುವ ಯೋಗವಿದೆ. ಇಂಜಿನಿಯರಿಗೆ ಹಾಗೂ ಶಿಕ್ಷಕರಿಗೆ, ಹೋಟೆಲ್ ಉದ್ಯಮದಾರರಿಗೆ, ಚಿಲ್ಲರೆ ವ್ಯಾಪಾರಸ್ಥರಿಗೆ, ಮುಖ್ಯವಾಗಿ ನಮ್ಮ ನೆಚ್ಚಿನ ಹಾಗೂ ನಮ್ಮ ಪ್ರೀತಿಯ ರೈತರಿಗೆ ಶುಭಯೋಗ ಮತ್ತು ಸಾಲದಿಂದ ಮುಕ್ತಿ ಪಡೆಯುವ ಯೋಗ ಈ ವರ್ಷ ಪೂರ್ತಿ ನಿಮ್ಮದಾಗಲಿದೆ. ಪ್ರಯತ್ನ ನಿಮ್ಮದಾದರೆ ಅದಕ್ಕೆ ತಕ್ಕ ಪ್ರತಿಫಲನು ಪ್ರತಿಫಲವನ್ನು ನೀಡಲು ಗುರು ನಿಮಗೆ ಅನುಕೂಲವಾಗಿ ಬಂದಿರುತ್ತಾನೆ. ಗುರು ಮತ್ತು ಶನೇಶ್ವರರ ಆಶೀರ್ವಾದದಿಂದ ನಿಮ್ಮ ಮೇಲೆ ಸಂಪೂರ್ಣವಾಗಿರುತ್ತದೆ. ನಿಮ್ಮ ಮಕ್ಕಳಿಗೆ ಮಕ್ಕಳಿಂದ ಪ್ರೀತಿಗೆ ಪಾತ್ರರಾಗುವಿರಿ. ವಿವಾಹವಾಗದವರಿಗೆ ವಿವಾಹವಾಗುವ ಯೋಗ. ಇನ್ನು ನಿರುದ್ಯೋಗದಲ್ಲಿರುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಉತ್ತಮ ನೌಕರಿ ಸಿಗುವ ಯೋಗ, ಉದ್ಯೋಗ ಸಿಗುವ ಯೋಗವೂ ಸಹ ಅನುಕೂಲವಾಗಿ ಒದಗಿ ಬರುವುದು. ಮನೆ ಕಟ್ಟುವ ಯೋಗ, ವಾಹನ ಹಾಗೂ ಆಭರಣ ಖರೀದಿಸುವ ಯೋಗ ನಿಮ್ಮದಾಗಲಿದೆ. ಕೋರ್ಟ್ ವ್ಯಾಜ್ಯಗಳು ನಿಮ್ಮ ಪರವಾಗಿಯೇ ನೆರವೇರುವವು. ಕಾರ್ಮಿಕರಿಗೆ ಮಾಡಿದ ಸಾಲದಿಂದ ಮುಕ್ತಿ ಸಿಗುವ ಯೋಗ. ರಾಜಕೀಯದಲ್ಲಿರುವವರಿಗೆ ಉತ್ತಮ ಫಲಿತಾಂಶವು ದೊರೆತು ಜನಸಾಮಾನ್ಯರಿಂದ ಜಯ ಸಾಧಿಸುವ ಯೋಗ ರಾಜಕೀಯದವರಿಗಾಗಿ ಬರಲಿದೆ. ಆದರೂ ಸಹ ಚಿತ್ರನಟರು ಮತ್ತು ಕಲಾವಿದರು, ಕಿರುತೆರೆಯ ಧಾರಾವಾಹಿಯ ಕಲಾವಿದರಿಗೆ ಉತ್ತಮ ಯೋಗ ಕಂಡುಬರುವ ಸಾಧ್ಯತೆ ಇದೆ. ಆದರೂ ಪ್ರೇಮ ವಿವಾಹದಲ್ಲಿ ಕಷ್ಟವೇ ಜಾಸ್ತಿ ಇರುವುದರಿಂದ ಅದನ್ನು ಮುಂದೂಡಿದರೆ ತುಂಬ ಉತ್ತಮ. ಇನ್ನು ರಾಹುವಿನಿಂದ ನೋಡುವುದಾದರೆ ಏಳನೇ ಮನೆಯವನಿರುವುದರಿಂದ ಆಗಾಗ ಕುಟುಂಬದಲ್ಲಿ ವಿರಸದ ವಾತಾವರಣ, ಆಪ್ತ ಕುಟುಂಬದವರಿಂದ ಅಪವಾದದ ಭಯ, ಉತ್ತಮವಾದ ಬೇಡಿಕೆಯನ್ನು ನೀಡುವಲ್ಲಿ ಅನುಕೂಲವಾಗುವ ಯೋಗವಿರುತ್ತದೆ. ಯಾವತ್ತೂ ಕೋಪಿಸಿಕೊಳ್ಳಬೇಡಿ, ಭ್ರಮ ನಿರಸನಕ್ಕೆ ಒಳಗಾಗಬೇಡಿ, ಆರೋಗ್ಯದ ಕಡೆ ಎಚ್ಚರ ಇರಲಿ. ಭೋಜನ ಮಾಡುವಾಗ ಊಟದ ಕಡೆಯೂ ಸಹ ಗಮನವಿದ್ದರೆ ತುಂಬ ಉತ್ತಮ. ಪಠ್ಯಪುಸ್ತಕಗಳನ್ನು ಬಡ ಮಕ್ಕಳಿಗೆ ದಾನ ಮಾಡುವುದರಿಂದ ಶುಭಯೋಗವನ್ನು ತಾವು ಕಂಡುಕೊಳ್ಳುತ್ತೀರಿ. ಮತ್ತು ಅದೇ ರೀತಿಯಾಗಿ ಪರಿಹಾರವನ್ನು ನೋಡುವುದಾದರೆ ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಅಥವಾ ಕೇಳಿ ತುಂಬ ಒಳ್ಳೆಯದಾಗುತ್ತದೆ. ಅದರ ಜೊತೆಗೆ ಹಸುವಿಗೆ ಸೊಪ್ಪಿನ ಜೊತೆ ಬೆಲ್ಲ ಮತ್ತು ರೊಟ್ಟಿಯನ್ನು ಕೊಡುವುದರಿಂದ ವರ್ಷಪೂರ್ತಿ ಶುಭಯೋಗವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಹಸಿರು ಮತ್ತು ಸಿಮೆಂಟ್ ಕಲರ್ ವರ್ಷಪೂರ್ತಿ ಈ ಬಣ್ಣಗಳು ಆಗಿ ಬರುತ್ತವೆ. ಮೂರು ಎಂಟು ಐದು ವರ್ಷಪೂರ್ತಿ ಶುಭ ಸಂಖ್ಯೆಗಳೆಂದೇ ಹೇಳಬಹುದು. ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡುವ ಯೋಗವಿದೆ. ಆದರೂ ಸಹ ಉತ್ತಮವಾದ ಜೀವನವನ್ನು ತಾವೆಲ್ಲರೂ ಕಂಡುಕೊಂಡು ಗುರು ಹಿರಿಯರ ಪಾದಕ್ಕೆ ನಮಸ್ಕರಿಸುವುದರಿಂದ ಶುಭಯೋಗವೇ ಯೋಗ ನಿಮ್ಮದಾಗಲಿದೆ ಎಂದು ತಿಳಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.